ಸ್ವಲ್ಪ ಅವ್ರ ಮಾತಿನಿಂದ ಫಸ್ಟಿಂದ ಎದ್ದವ್ರೆ ಹೇಳ್ಬಿಡ್ಲಿ ಬಿಡು.
mandya ಜಿಲ್ಲೆಯಲ್ಲಿ ಸುಮಾರು ಸಾವಿರದ ಮುನ್ನೂರು ಗೌರ್ಮೆಂಟ್ ಸ್ಕೂಲ್ ಐತೆ, ಒಂಬೈನೂರ ಅರವತ್ತು ಕೆರೆಗಳಿದೆ.
ಹ್ಮ್
ಫಸ್ಟ್ ಕೆಲಸ ಮಾಡಬೇಕಾದ ಕೆರೆ ಕಟ್ಟೆ ಹೂಳೆತ್ತಿ ನೀರು ತುಂಬಿಸ್ಬೇಕಾಗೋದು.
ಹ್ಮ್
ಮದ್ದೂರು, ಕೊಪ್ಪ, ಮಳವಳ್ಳಿ ಭಾಗಕ್ಕೆ ನೀರು ತುಂಬಿಸ್ಬೇಕು, ಅದು ಮೇಯ್ನ್ ಜನಪ್ರತಿನಿಧಿಗಳ ಕೆಲಸ. ಎರಡನೇದು ಗೌರ್ಮೆಂಟ್ ಸ್ಕೂಲು ಸಾವಿರದ ಮುನ್ನೂರಕ್ಕಿಂತ ಜಾಸ್ತಿ ಇದೆ, ಎಲ್ಲ ಪಾಳು ಬಿದ್ದಿದೆ. ಬಂಡಿಸಿದ್ದೇಗೌಡ್ರೆ, ಹೊಸೂರು ಬೋತ್ ಹೊಸೂರು ಒಂದ್ಸಲ ನೋಡಿ ಬಂದು ಗೌರ್ಮೆಂಟ್ ಸ್ಕೂಲ್ ಯಾವ ರೀತಿ ಇದೆ, ಪಾಳು ಬಿದ್ದೋಗಿದೆ. ಎಪ್ಪತ್ತು ವರ್ಷದ ಹಳೆ ಕಟ್ಟಡ, ಸೀಲಿಂಗ್ ಕಳ್ಕ ಬೀಳ್ತಾ ಇದೆ. ನೀವು ನಿನ್ನೆ ಮೊನ್ನೆ ಹೇಳಿದಿರಾ kaveri ಆರತಿ ದಸರಾ ಒಳಗಡೆ ಮಾಡ್ತೀವಿ ಅಂತ. ನಮಗೆ ಬೇಕಾಗಿರೋದು ಗೌರ್ಮೆಂಟ್ ಸ್ಕೂಲ್ಗಳು, ಕೆರೆ ಕಟ್ಟೆ ಹೂಳೆತ್ತೋದು.
ಆಯ್ತು ಆಯ್ತು ದಣಿ, ನೀನು ಹೇಳಿದ್ ಕರೆಕ್ಟ್ ಇದೆ. ಫಸ್ಟ್ ಸ್ಕೂಲು ಕೆರೆ ರೆಡಿ ಮಾಡಿ ನೀರು ಕೊಡಿ, ಆಮೇಲೆ ನೋಡೋಣ ಇದ ಅಂತ ಹೇಳ್ತಾ ಇದ್ದೀರಾ.
ರೈತರ ಬೇಕಾಗಿರೋದು. kaveri ಆರತಿ ಯಾರು ಕೇಳಿದ್ದು?
ಓಕೆ,
ಸಾವಿರಾರು ಕೋಟಿ ಖರ್ಚು ಮಾಡ್ಕೊಂಡು kaveri ಆರತಿ ಯಾರು ಕೇಳಿದ್ದು?
ಆಯ್ತು,
ಯಾರಂತ ಯಾರು ರೈತರು ಯಾರು ಬಂದಿದ್ರ?
ಖಂಡಿತ ನೀನ್ ಕೇಳಿ.
ಸರ್ಕಾರ ಹತ್ರ ಬಂದಿರ, ಮನವಿ ಕೊಟ್ಟಿದ್ರ kaveri ಆರತಿ ಮಾಡಿ?
ಆಯ್ತು ಆಯ್ತು ಆಯ್ತಪ್ಪ, ಆಯ್ತು ಗುರು, ಆಯ್ತು ಆಯ್ತು ಆಯ್ತು.
ಹಾ, ಸರ್, ಮಾಡೇ ಮಾಡ್ತೀವಿ ಅಂತ ತೊಡೆದಿಡ್ತಾ ಇದ್ದಾರೆ ನಿಮ್ಮ ಎಮ್ ಎಲ್ ಎ, ಇದು mandya ಶಾಸಕ.
ಈಗ ಈಗ ನೀವು ಮಾಡ್ಲೇಬೇಡಿ ಅಂತ ಹೇಳ್ತಾ ಇದ್ರಿ, ಅವ್ರು ಮಾಡ್ತೀವಿ ಅಂತ ಹೇಳೋರು, ಅಷ್ಟೇ ವ್ಯತ್ಯಾಸ.
ರೈತ ಸಂಘದವ್ರು ಇರೋದು ಯಾಕೆ ಹೇಳೋದಕ್ಕೆ? ನಾವು ಹಂಗೆ ತೊಡೆದಿಡ್ತಾ ಇದ್ದೀವಿ. ಅದ್ ಹೆಂಗ್ ಮಾಡ್ತೀರ, ಅದ್ ಹೆಂಗ್ ಮಾಡ್ತೀರ ನೋಡೇ ಬಿಡ್ತೀವಿ ಅಂತ ತೊಡೆದಿಡ್ತಾ ಇದ್ವಿ ನಾವು.
ಆಯ್ತು, ನಾನು ಮೊದ್ಲೇ ಹೇಳ್ದೆ, ನಿಮಗೂ ಹಿಂಗೆ ಮಾತಾಡಿ ಅಂತ ಹೇಳಕ್ಕಾಗಲ್ಲ, ಅವ್ರಿಗೂ ಹಿಂಗೆ ಮಾತಾಡಿ ಅಂತ ಹೇಳಿ.